ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಹಾ.
ಒಂದ್ ನಿಮಿಷ, ಎಲ್ಲಾರು ಮಾತಾಡ್ಬೇಡ್ರಿ. ಕರ್ನಾಟಕ ರಾಷ್ಟ್ರ ಓ ಸಾಹೇಬ್ರ, ಈ ಕಡೆ ಮಾಡ್ರಿ.
ಇಲ್ಲಿ ಮಾಡ್ರಿ, ಇಲ್ಲ ನಿಂತ್ ಮಾಡ್ರಿ. ಚಲ್ದಂಗ್ ಮಾಡ್ಕೊರಿ ಎಲ್ಲಾರ್ದು, ಚಲ್ದಂಗ್ ಮಾಡ್ಕೊರಿ. ನಿಲ್ರಿ ಅಲ್ಲೇ ನಿಲ್ರಿ, ಓಡ್ಬೇಡ, ನಿಲ್ರಿ, ನಿಲ್ರಿ. ನೀವು ಮಾಡ್ಕೊರಿ, ನಿಲ್ರಿ. ಹಂಗಲ್ಲ, ನಿಲ್ರಿ. ಓಡ್ಕಿದ್ರಿ ಯಾಕ? ನೀವು ಓಡ್ಕಿದ್ರಿ ಯಾಕ?
ಗಾಡಿ ಇದ್ ಮಾಡ್ತೀರಾ? ಕೀ ಯಾಕೆ ಕಸ್ಕೋತೀರಾ?
ನಂಬರ್ ಐತ್ಲ, ನಂಬರ್.
ಗಾಡಿ ನಂಬರ್ ತಗೊಳ್ಳಿ.
ನಂಬರ್ ತಗೋರಿ.
ಆಯ್ತು, ಅದಕ್ಕೆ
ಇಲ್ಲೇನ್ ಸಿಟಿ ಗೀತೆ ದೊಡ್ಡ ಇದನ್ನ ಇರ್ತಾವ,
ಅಲ್ಲ ಅಲ್ಲ ಅಲ್ಲ, ಸಿಸಿ ಕ್ಯಾಮ್ರಾ ಇದೆಯಾ ಇಲ್ಲ.
ಪ್ಲೇಟ್ ಮೇಲೆ ಅವ್ರ ದಂಡ ಕಟ್ಸಕ್ ಬರ್ತದೆ.
ಅಲ್ಲ ಅಲ್ಲ, ಒಂದ್ ನಿಮಿಷ.
ಈ ಸಾಹೇಬ್ರಿಗೆ ಯಾರು 500 ರೂಪಾಯಿ ಕೊಟ್ಟಿರೋ ಪಲ್ಲ ಹೇಳೋರು.
ಏನ್ ಮಾಡ್ಬೇಕು ಅಲ್ಲ, ಒಂದ್ ನಿಮಿಷ ಕೇಳಿ ಇಲ್ಲಿ.
ರೆಕಾರ್ಡಿಂಗ್ ಲೈವ್. SP ಕಡೆ ಮಾಡೋರು. ಏ, ಅವ್ರ ಹೆಸರು ನೋಡ್ಪಡಿ ಅವ್ರು.
ಕೀ
SP ಕಡೆ ಮಾಡು. ಇವ್ರು ಏನ್ ಕಾವಾಡೋದ್ರ ಹೋಲ್ ಅವ್ರು.
ಓಡಿಸ್ಕೊಂಡು ಹೋಗೋದಲ್ಲ, ನೀವು
ನೀವು ನಮ್ಮ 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 ಟಾರ್ಗೆಟ್ ಸರ್ ನೀವಿಲ್ರಿ. ಅವ್ರ ಮನೆ 500, ಇವ್ರು 500 ರೂಪಾಯಿ ತೊಗೊಂಡ್ಬಿಟ್ರಿ.
ಸೀಸ್ ಮಾಡಿ.
ನೀವು ಕಾವಾಡೋದ್ರ ನಂಗೆ ಗುರ್ತಿಗಪ್ಪ. ನಿಮ್ದೇನಿಲ್ಲ ನಮ್ದು. ಇವ್ರ ಸರ್ಕಾರ ಬದಲ್ ಕಂಪ್ಲೀಟ್ ಭಾಳ ಬರ್ತಾರೆ, ಭಾಳ ಕಂಪ್ಲೀಟ್ ಬರ್ತಾರೆ ಬದಲ್.
ಒಮ್ಮೆ ಇರ್ತತಿ, ಏನ್ರ ಇರ್ತತಿ.
ಒಬ್ರು ನಾನೇ ಅವ್ರ ಹತ್ರ ಮಾತಾಡ್ತೀರಾ?
ಇವ್ರ ಹೆಸರು ಲೈವ್ ಬ್ಯಾಚ್.
ಮಾತಾಡಿ ಈಗ ನೀವು.
ಅರ್ಜೆಂಟ್ ಐತೆ.
ಅಲ್ಲ ಅಲ್ಲ ಅಲ್ಲ, ನೀವು ಕೀಲಿ ಕಸ್ಕೊಳಕ್ ಆಗ್ತಿದ್ಯಾ?
ಅವ್ರೇನಂದ್ರೆ ಈಗ ಹಾಸ್ಕೊಂಡ್ ಆದ್ರೂ ಗಪ್ ಇರ್ಬೇಕಂತಾರ. ಅವ್ನ್ ಅರ್ಜೆಂಟ್.
ಯಾರು ಯಾರು ಹಾಸ್ಕೊಂಡ್ ಹೋದ್ರ ಕಪ್ಪ, ಹಾಸ್ಕೊಂಡ್ ಹೋದ್ರ ಕಪ್ ಇರ್ಬೇಕಂದ ಯಾಕ ಕಪ್ ಇರ್ಬೇಕಂದ? ಹಾಸಿದ್ರ ನೀವು ಹಾಸಿದ್ರ ಅಂತ ಅಂದ್ರಿ.
ಹೌದು.
ಏನಂತಾರೆ? ಯಾಕೆ ಹಾಸಿದ್ರು? ಕಂಪ್ಲೇಂಟ್ ಮಾಡಿದಾರೆ, ಹಾಸಿದ್ರು ಕಂಪ್ಲೇಂಟ್ ಮಾಡಿದಾರೆ. ಇಲ್ಲ, ಮಾಡಿಲ್ಲ, ಸುಳ್ಳು ಹೇಳ್ತಾರೆ. ಬ್ಯಾಚ್ ಇಲ್ಲ ನಿಮ್ಮ ಎದೆ ಮೇಲೆ, ಬ್ಯಾಚ್ ಇಲ್ಲ.
ಬ್ಯಾಚ್ ಇಲ್ಲ ಇವ್ರದ.
ಬ್ಯಾಚ್ ಎಲ್ಲ ಐತಿ.
ಬ್ಯಾಚ್.
ಬಾಡಿ ಕ್ಯಾಮ್ರಾ ಎಲ್ಲ ಐತಿ, ಬ್ಯಾಚ್ ಎಲ್ಲ ಐತಿ.
ಬಾಡಿ ಕ್ಯಾಮ್ರಾ ನಮ್ಮಲ್ಲಿ ಇಶ್ಯೂ ಇಲ್ಲ.
ಇಲ್ಲ ಇಲ್ಲ, ಬ್ಯಾಚ್ ಇರ್ಬೇಕಲ್ಲ, ನಿಮ್ಮ ಹೆಸರು ಇರ್ಬೇಕಲ್ಲ.
ಹೇಳಕತ್ತೀವಲ್ಲ.
ಯಾವ್ದೇ ಐತಲ್ಲ.
ನಿನ್ನ ನೈಟ್ ಇತ್ತು ನಂದ. ಹೌದಾ?
ಅದನ್ನ ಹಾಕೊಂಡ್ ಬರ್ಬೇಕು ಡ್ಯೂಟಿ ಬರುವಾಗ.
ಏ, ಸಾರ್ವಜನಿಕ ಸಂಬಂಧ ಹಂಗಾರ ನಾವು ಏನಲ್ಲ, ವೈಯಕ್ತಿಕ ಕೆಲಸ ಬಂದಿಲ್ಲ.
ಬಂದ್ರ ಹಾಕೊಂಡ ಬರ್ಬೇಕು. ಡ್ಯೂಟಿಗೆ ಬಂದ್ರ ಹಾಕೊಂಡ ಬರ್ಬೇಕು.
ಕದಬಲ ಒಪ್ತೀವಿ ನಾವು.
ಹಾಕೊಂಡೇ ಬರ್ಬೇಕು.
ಇಲ್ಲಿ ಕೇಳ್ರಿ, ಒಪ್ತೀವಿ ನಾವು.
ಅದಕ್ಕ ಅಂತಾರ ತಪ್ಪು ಮಾಡಬಾರ್ದು. ನೀವು ತಪ್ಪು ಇರ್ತಾವ, ಅದಕ್ಕೆ ಹೇಳತ್ತನ. ನಿಂದು ತಪ್ಪು ಐತಿಲ್ಲ ಈಗ.
ಕೀಲಿ ಕಸ್ಕೋಬೇಡಿ.
ನಾವು ತಪ್ಪು ಮಾಡಿಲ್ಲ.
ನೀವು ತಪ್ಪು ಮಾಡಿ.
ಅಲ್ಲ, ಕೀಲಿ ಕಸ್ಕೋಬೇಡಿ.
ಕೊಡೋರು ನೀವು ತಪ್ಪು ಮಾಡ್ತಾ ಇದ್ರಿ.
ತಪ್ಪು ಮಾಡಿಲ್ಲ.
ಕೀಲಿ ಕಸ್ಕೋಬೇಡಿ.
ತಪ್ಪು ಮಾಡಿಲ್ಲ. ಅವ್ರು ನಿಲ್ಲಿಸಲಿಲ್ಲ ಅಂದ್ರೆ ಕಸ್ಕೋಬೇಕಾಗತ್ತ.
ಈಗ ಅಲ್ಲ, ನೀವು ಕೇಸ್ ಹಾಕಿ.
ಹಾ, ಕೇಸ್ ಹಾಕ್ತೀವಿ.
ಹಾಕಿ. ಅವರು ಗಾಡಿ ನಂಬರ್ ಬರ್ಕೊಳ್ಳಿ, ಕೇಸ್ ಹಾಕಿ. ನಾವೇನು ಮಾಡೋದು?
ಬೆಳಗಾವಿ ಸಿಟಿ ಅಲ್ಲ.
ಎಲ್ಲೇ ಸಿಟಿ ಅಲ್ಲ, ಎಲ್ರಿಗೂ ಒಂದೇ ಕಾನೂನು.
ಸಿಟಿ ಬೇಡ. ನೀವೇನ್ ಮಾಡ್ತೀರಿ? ಕೆಪಿ ಆಕ್ಟ್ ಹೆಸರ ಮೇಲೆ ದುಡ್ಡು ವಸೂಲಿ ಮಾಡ್ತಾರೆ.
ಐದೈದು ನೂರು ತಗೋತಾರ, ಐದೈದು ನೂರು.
ಕೆಪಿ ಆಕ್ಟ್ ಹೆಸರ ಮೇಲೆ ದುಡ್ಡು ವಸೂಲಿ ಮಾಡ್ತಾರೆ.
ಹಾ.
ಒಂದು ರಸೀದಿ ಕೊಟ್ಟು ಈಗ
ಹಾ. ಇವ್ರ ಸಾಹೇಬ್ರ ಮೊನ್ನೆ 500 ತಗೊಂಡ್ ಅವ್ಗ ಒಟ್ಟು ರಸೀದಿ ಕೊಡಿದ್ರ ಅಷ್ಟ, ಏನೂ ಇಲ್ಲ ಅದ್ರಾಗ.
ಪ್ರತಿಯೊಂದು ಗಾಡಿದ 500 ರೂಪಾಯಿ.
500 ರೂಪಾಯಿ ವಸೂಲ್ ಮಾಡ್ತಾರೆ ಇವ್ರು.
ಪ್ರತಿಯೊಂದು ಗಾಡಿದ 500 ಅವ್ರು ವಸೂಲಿ ಮಾಡ್ತಾ ಇದ್ದಾರೆ ಇವ್ರು.
ಇವ್ರ.
ಕೆಪಿ ಆಕ್ಟ್ ಹೆಸರ ವಸೂಲಿ ಮಾಡ್ತಾ ಇದ್ದಾರೆ. ಹೌದು, ಈಗ ನಿಮ್ಮ ಹತ್ರ ಇದೆ.
ಏ, ಕೊಟ್ಟವ್ರು ಇಲ್ಲ ಮುಂದೆ ಇರಲ್ಲ ಸಾಕ್ಷಿ ರೀ. ಕೊಟ್ಟವ್ರು ಸಾಕ್ಷಿ ಇದಾರ ಇಲ್ರಿ?
ಇವರು ಪ್ರೈವೇಟ್ ಒಂದು ಬುಕ್ ಇಟ್ಕೊಂಡು ಅದನ್ನ ಏನು ಒಂದು ಕೆಪೆಕ್ಟ್ ಹೆಸರ ಮೇಲೆ, ಹೌದು ಸರ್, ಕೆಪೆಕ್ಟ್.
ಮತ್ತ ಅದಕ್ಕೆ 500 ರೂಪಾಯಿ ಹಾಕಿ ತಗೊಂಡ್ರಿ. ಅದಕ್ಕೆ 500 ರೂಪಾಯಿ ಐತ್ರಿ ಕೆಪೆಕ್ಟ್. ಇವರೇ ತಗೊಂಡಲ್ಲ, ಅಲ್ಲಿ ಕೊಟ್ಟವ್ರಿ. ಪಾವತಿ ಐತ್ರ ತಗೊಂಡ್ ಸಾಕ್ಷಿ ಐತ್ರಿ. ಸಾಕ್ಷಿ ಇಲ್ದ ಮಾತಾಡಂಗಿಲ್ಲ ನಾವು. KRS party ನ್ಯಾಯಯುತವಾಗಿ ಹೇಳ್ತೇವ್ರಿ ನಾವು, ಸುಳ್ಳು ಹೇಳಂಗಿಲ್ಲ.
ಇನ್ನೊಂದ್ಸಲ ಆದ್ರೆ ಕಂಪ್ಲೇಂಟ್.